ಬೆಂಗಳೂರಿನ ಲಾಕಾಸ್ ಪಬ್ ಮ್ಯಾನೇಜರ್ನಿಂದ ಲೈಂಗಿಕ ದೌರ್ಜನ್ಯ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆ. ಇದೀಗ ಹದಿಮೂರು ವರ್ಷದ ಬಾಲಕಿ ಮೇಲೆ ಲಾಕಾಸ್ ಪಬ್ ಮ್ಯಾನೇಜರ್ ಸೆಕ್ಸ್ ಟಾರ್ಚರ್ ನೀಡಿದ್ದಾನಂತೆ. ಲಾಕಾಸ್ ಪಬ್ ಮ್ಯಾನೇಜರ್ ಜೋಸೆಫ್ ಎಂಬಾತನಿಂದ ದೌರ್ಜನ್ಯ ಮಾಡಿರ್ತಕ್ಕಂಥ ಒಂದು ಆರೋಪ ಇದೀಗ ಕೇಳಿ ಬಂದಿರತಕ್ಕಂಥದ್ದು. ಮ್ಯಾನೇಜರ್ ಜೋಸೆಫ್ ವಿರುದ್ಧ ದೂರು ನೀಡಿದ್ರು ಕೂಡ ಪೊಲೀಸರಿಂದ ನೋ ಆಕ್ಷನ್. ಈ ಬಗ್ಗೆ ದೂರು ನೀಡಿ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಕೂಡ ಯಾವುದೇ ರೀತಿಯ ಒಂದು ಕ್ರಮ ಜರುಗಿಸದ ಪೊಲೀಸರು. ಬೆಳ್ಳಂದೂರು ಸಬ್ ಇನ್ಸ್ಪೆಕ್ಟರ್ ಕಿಶನ್ ರಾಮಯ್ಯ ವಿರುದ್ಧ ಇದೀಗ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಇನ್ಸ್ಪೆಕ್ಟರ್ ಕಿಶನ್ ರಾಮಯ್ಯ ವಿರುದ್ಧ ವಕೀಲೆ ಗಿರಿಜಾ ಗಂಭೀರವಾದಂಥ ಆರೋಪ ಮಾಡಿದ್ದಾರೆ. ಪಬ್ ಮ್ಯಾನೇಜರ್ ಜೋಸೆಫ್ ಅನ್ನ ಬಂಧಿಸಿ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಪಬ್ ಮ್ಯಾನೇಜರ್ ಇಂದ ಈ ರೀತಿಯ ಒಂದು ದೌರ್ಜನ್ಯ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬಂದ್ರು, ದೂರು ನೀಡಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಯಾವುದೇ ರೀತಿಯ ಒಂದು ಕ್ರಮ ಜರುಗಿಲ್ಲ ಅನ್ನುವಂಥದ್ದು ವಕೀಲೆ ಗಿರಿಜಾ ಅವರ ಒಂದು ಆರೋಪ ಆಗಿದೆ. ಯಾಕೆ, ಏನು, ಯಾತಕ್ಕಾಗಿ ಇನ್ನೂ ಕ್ರಮ ಜರುಗಿಸಿಲ್ಲ? ಬೆಂಗಳೂರಿನ ಲಾಕಾಸ್ ಪಬ್, ಆ ಲಾಕಾಸ್ ಪಬ್ ಮ್ಯಾನೇಜರ್ ಮಾಡಿರ್ತಕ್ಕಂಥ ಒಂದು ಲೈಂಗಿಕ ದೌರ್ಜನ್ಯದ ಆರೋಪ. ಹದಿಮೂರು ವರ್ಷದ ಬಾಲಕಿ ಮೇಲೆ ಲಾಕಸ್ ಪಬ್ ಮ್ಯಾನೇಜರ್ ಸೆಕ್ಸ್ ಟಾರ್ಚರ್ ನೀಡಿರ್ತಕ್ಕಂಥ ಆರೋಪ ಇದು. ಈ ಒಂದು ವಿಚಾರದ ಬಗ್ಗೆ ದೂರು ನೀಡಿ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಕೂಡ ಪೊಲೀಸರು ಯಾವುದೇ ರೀತಿಯ ಒಂದು ಕ್ರಮ ಜರುಗಿಸಿಲ್ಲ. ಅದರಲ್ಲಿ ಬೆಳ್ಳಂದೂರು ಸಬ್ ಇನ್ಸ್ಪೆಕ್ಟರ್ ಕಿಶನ್ ರಾಮಯ್ಯ ಯಾವುದೇ ಒಂದು ಆಕ್ಷನ್ ಅನ್ನ ತಗೊಂಡಿಲ್ಲ ಅನ್ನುವಂಥದ್ದು ವಕೀಲೆ ಗಿರಿಜಾ ಅವರ ಒಂದು ಗಂಭೀರವಾದಂತ ಆರೋಪ. ಕೂಡ್ಲೆ ಪಬ್ ಮ್ಯಾನೇಜರ್ ಜೋಸೆಫ್ ಅಂತ ಯಾರಿದ್ದಾನೆ ಆತನನ್ನ ಕೂಡ್ಲೆ ಬಂಧಿಸಬೇಕು, ಕ್ರಮ ಜರುಗಿಸಬೇಕು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಬೆಂಗಳೂರಲ್ಲಿ ಇರ್ತಕ್ಕಂಥ ಲಾಕಾಸ್ ಪಬ್, ಬೆಳ್ಳಂದೂರು ವ್ಯಾಪ್ತಿಗೆ ಸೇರುವಂಥದ್ದು. ಆ ಒಂದು ಕಾರಣದಿಂದ ಹದಿಮೂರು ವರ್ಷದ ಬಾಲಕಿ ಮೇಲೆ ಪಬ್ ಮ್ಯಾನೇಜರ್ ಜೋಸೆಫ್ ಅನ್ನುವಂತಹ ವ್ಯಕ್ತಿ ದೌರ್ಜನ್ಯ ಎಸಗಿದ್ದಾನೆ ಅನ್ನುವಂಥದ್ದು ಆರೋಪ. ಈ ಬಗ್ಗೆ ದೂರು ನೀಡಿ ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಕೂಡ ಸಬ್ ಇನ್ಸ್ಪೆಕ್ಟರ್ ಕಿಶನ್ ರಾಮಯ್ಯ ಯಾವುದೇ ರೀತಿಯ ಒಂದು ಕ್ರಮ ಜರುಗಿಸಿಲ್ಲ. ಕೂಡಲೇ ಆತನನ್ನ ಬಂಧಿಸಬೇಕು, ಕ್ರಮ ಜರುಗಿಸಬೇಕು ಅನ್ನೋದು ವಕೀಲೆ ಗಿರಿಜಾ ಅವರ ಒಂದು ಗಂಭೀರವಾದಂಥ ಆರೋಪ.
ನನಗೆ ಹೇಳಿದ್ರು, ಅವ್ರ ಮಗಳ ಮೇಲೆ ಒಂದು ಅನ್ಯಾಯ ಆಗಿದೆ, ಯಾರೋ ಒಬ್ಬ ವ್ಯಕ್ತಿ, ಜೋಸೆಫ್ ಎಂಬ ಒಬ್ಬ ವ್ಯಕ್ತಿ ಲಾಕಾಸ ಪಬ್ ಪಬ್ಬಲ್ಲಿ ಕೆಲಸ ಮಾಡ್ತದ್ದಂಥ ಮ್ಯಾನೇಜರ್, ಆತ ಆ ಮಗು ಮೇಲೆ ಅಬ್ಯೂಸ್ ಮಾಡಿದ್ದಾನೆ, ಬಲಾತ್ಕಾರ ಮಾಡೋ ಪ್ರಯತ್ನಿಸ್ತಾನೆ ಅಂತ ನಂಗೆ ಕಾಲ್ ಮತ್ತು ನಾವು ಸ್ಟೇಷನ್ಗೆ ಹೋಗಿದ್ದೀವಿ, ಕಂಪ್ಲೇಂಟು ಇನ್ನು ಯಾರೂ ಬಂದಿಲ್ಲ ಅಂತ ಹೇಳಿದ್ರು. ನಾನು ಹೋದೆ ಸ್ಟೇಷನ್ಗೆ ಅವ್ರ ಜೊತೆ. ಸರಿ ಸುಮಾರು ಒಂಬತ್ತು ಗಂಟೆಗೆ ನಾನು ಬೆಳ್ಳಂಡೂರ್ ಪೊಲೀಸ್ ಠಾಣೆ ಹೋದೆ, ಕ್ಲೈಂಟ್ಗಳ ಜೊತೆ, ವಿಕ್ಟಿಮ್ ಜೊತೆ ಹೋದೆ. ಅಲ್ಲಿ ಹೋದಾಗ ಅಲ್ಲಿ ರೈಟರ್ ಇದ್ದರು. ಅವ್ರಿಗೆಲ್ಲ ವಿಕ್ಟಿಮೇ ಆ ಮಗು ಮತ್ತು ತಾಯಿ ಅವ್ರ ಬಗ್ಗೆ ಎಲ್ಲ ಹೇಳ್ಕೊಂಡ್ರು, ಅವ್ರದ್ದು ಏನು ನೋವಾಗಿದೆ ಎಲ್ಲ ಹೇಳ್ಕೊಂಡ್ರು. ಕಂಪ್ಲೇಂಟು ನಾವು ಹೋಗಿದ್ದು ಒಂಬತ್ತು ಗಂಟೆಗೆ, ಎಲ್ಲ ಹೇಳಿದ್ದಾರೆ, ಬಟ್ ಕಂಪ್ಲೇಂಟ್ ತೊಗೊಳ್ಳಿಲ್ಲ. ಕಂಪ್ಲೇಂಟು ತೊಗೊಂಡಿದ್ದು ಎಷ್ಟು ಗಂಟೆಗೆ ಅಂತಂದರೆ ಸರಿಸುಮಾರು ಹನ್ನೊಂದುವರೆಗೆ ಕಂಪ್ಲೇಂಟ್ ಬರ್ಸ್ಕೊಂಡ್ರು. ಆಮೇಲೆ ಸಬ್ ಇನ್ಸ್ಪೆಕ್ಟ್ರು ಬರ್ತಾರೆ, ಇರಿ ಮೇಡಮ್, ವೆಯ್ಟ್ ಮಾಡಿ ಮೇಡಮ್ ಅಂತ ಕಾಯಿಸಿದ್ರು. ನಂತರ ಎಫ್ ಐ ಆರ್ ಹಾಕೋಕ್ಕೂ ಡಿಲೇ ಮಾಡಿದ್ರು. ನಾನು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಂಗೆ ಕಾಲ್ ಮಾಡಿ ಅವ್ರಿಗೆ ಹೇಳ್ದೆ, ಸರ್ ಮಗು ಊಟ ಮಾಡಿಲ್ಲ, ಇನ್ನೂ ಸಣ್ಣ ಮಗು, ಎಷ್ಟೊತ್ತು ಬರ್ಬೋದು, ನೀವು ಕಂಪ್ಲೇಂಟ್ ತೊಗೊಳ್ಳಿ ಅಷ್ಟು ಅಷ್ಟು ಒಳಗಡೆ ಅಂತ ಹೇಳಿದೆ. ಅವ್ರು ತೊಗೊಳ್ಳಿಲ್ಲ. ಬಟ್ ಆಮೇಲೆ ನಾ ಸಬ್ ಇನ್ಸ್ಪೆಕ್ಟ್ರು ಕಾಲ್ ಮಾಡಿ, ಮೇಡಮ್ ನೀವು ಏನು ಇಷ್ಟೊತ್ತಲ್ಲಿ ನಮಗೆ ಕಾಲ್ ಮಾಡೋದು ಆ ಥರ ಅಂತ ನನ್ನ ಮೇಲೆ ರೇಗಾಡಿದ್ರು. ನಾನು ಹೇಳಿದೆ, ಮಗು ಇನ್ನೂ ಊಟ ಮಾಡಿಲ್ಲ ಸರ್, ಹನ್ನೊಂದುವರೆ ಆಗಿದೆ, ನೀವು ಎಷ್ಟೊತ್ತಿಗೆ ಬರ್ಬೋದು ಅಂತ ನಾನು ಕಾಲ್ ಕಾಲಲ್ಲಿ ಅವರು ಫೋನ್ ಮಾಡಿಕೊಟ್ಟಿದ್ದು ಕಾಲಲ್ಲಿ ನಾನು ಮಾತಾಡಿದೆ. ಸಬ್ ಇನ್ಸ್ಪೆಕ್ಟ್ರು ಕಿಶನ್ ರಾಮಯ್ಯ ಅವರು ಕರೆ ಮೂಲಕ ಮಾತಾಡಿದೆ, ಸರ್ ಹನ್ನೊಂದುವರೆ ಆಗಿದೆ, ಇನ್ನೂ ಎಫ್ ಐ ಆರ್ ತೊಗೊಂಡಿಲ್ಲ, ಮಗು ಇನ್ನೂ ಚಿಕ್ಕದು ಹದಿಮೂರು ವರ್ಷದ ಮಗು, ಊಟ ಮಾಡಿಲ್ಲ, ಅದು ತುಂಬ ಸುಸ್ತಾಗ್ಬಿಟ್ಟಿದೆ, ನೀವು ಎಷ್ಟೊತ್ತಾಗುತ್ತೆ ಅಂತ ನಾನು ಮಿದು ಧ್ವನಿಯಲ್ಲೇ ಮಾತಾಡಿದೆ. ಸರ್ ಸಾಹೇಬ್ರು ಅವ್ರು ಫೋನ್ ಮಾಡಿ, ಇಲ್ಲ ಮೇಡಮ್ ನನ್ಗಿನ್ನೂ ಒಂದು ಅವರ್ ಆಗುತ್ತೆ, ಹನ್ನೆರಡು ಒಂದು ಗಂಟೆ ಆಗುತ್ತೆ ಬರೋದು, ನೀವು ವೆಯ್ಟ್ ಮಾಡಬೇಕು ಹಂಗೆ ಹಿಂಗೆ ಅಂತಂದರು. ಸರ್ ಆಮೇಲೆ ನಾನು ಕೇಳಿದೆ, ಸರ್ ಇನ್ನೂ ಊಟ ಮಾಡಿಲ್ಲ ಮಗು ಸರ್, ಆದಷ್ಟು ಬೇಗ ಬರೋದಕ್ಕೆ ನೋಡಿ ಸರ್ ಅಂತ ಅಂದ್ಬಿಟ್ಟು ನಾನು ಕಾಲು ಸುಮ್ಮನೆ ಆದೆ. ಅವರು ಬಂದರು. ಅವ್ರು ಬಂದಿದ್ದು ಟೈಮಿಂಗ್ಸು ಹನ್ನೆರಡುವರೆಗೆ ಬಂದರು. ಹನ್ನೆರಡುವರೆಗೆ ಬಂದ್ಬಿಟ್ಟು ಏಕಾಕಿ ಬಂದು ನನ್ನ ಮೇಲೆ, ನಾನು ವಕೀಲೆಯಾಗಿ ಒಳಗಡೆ ಕೂತಿದ್ದೀನಿ, ನನ್ನ ಮೇಲೆ ಬೆರಳು ತೋರಿಸಿ, ಏಯ್ ಏನು ಹಾಂ ನನ್ನ ಮೇಲೆ ನೀನು ಅವಾಜ್ ಆಗ್ತೀಯಾ, ಹಾಂ ನೀನು ಬಾರ್ ಕೌನ್ಸಿಲ್ಗೆ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮೇಲೆ ಅಂತ ಏಕವಚನದಲ್ಲಿ ಕೈ ತೋರಿಸಿ ಮಾತಾಡಿದ್ದಾರೆ ನನಗೆ. ನನಗೆ ಹೇಳಿದ್ರು, ಅವ್ರ ಮಗಳ ಮೇಲೆ ಒಂದು ಅನ್ಯಾಯ ಆಗಿದೆ.